ಮುಟ್ಟಾದ ಹೆಣ್ಣು ಅಡಿಗೆ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾಳೆ. ಹೆಣ್ಣು ಮುಟ್ಟಾಗ್ಲಿಲ್ಲ ಅಂದ್ರೆ ಪ್ರಕೃತಿಯಲ್ಲಿ ಜೀವ ಹುಟ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ದಿನಕ್ಕೆ 4 ದಿವಸ 5 ದಿವಸ ಪ್ರೋಸೆಸ್ ನಡೀತಾ ಇರುತ್ತೆ. ಅಡಿಗೆ ಮಾಡ್ಲಿಲ್ಲ ಅಂದ್ರೆ, ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಸಾಮಾಜಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಆ ಸ್ವಾಮೀಜಿ ಯೋಚನೆ ಮಾಡಿದ್ದಾರ? ನಾನಂತೂ ಆ ಸ್ವಾಮೀಜಿ ಆಡಿದ ಮಾತಿಗೆ ಧಿಕ್ಕಾರ ಮಾಡ್ತಾ ಇದ್ದೀನಿ. ಬನ್ನಿ, ಇಂಥವರ ಹೇಳಿಕೆಯ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿಯಾಗೋಣ.
ಇವರು Swami Krushnaswarup Dasji ಮಹಾರಾಜ್, ಗುಜರಾತ್ನ ಭುಜ್ನಲ್ಲಿರುವ ಸ್ವಾಮಿ ನಾರಾಯಣ ಭುಜ್ ಮಂದಿರದ ಸ್ವಾಮೀಜಿ. ಇವರು ತಮ್ಮ ಪಾಡಿಗೆ ತಾವು ಇದ್ದಿದ್ರೆ ಸುದ್ದಿ ಆಗ್ತಿರ್ಲಿಲ್ಲ, ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋ ಹಾಗೆ ಈ ಸ್ವಾಮೀಜಿ ಮೌಢ್ಯದ ಮಾತಾಡಿ ಈಗ ವಿವಾದ ಸೃಷ್ಟಿಸಿದ್ದಾರೆ. ಹೌದು, ಈ ಸ್ವಾಮೀಜಿ ತಮ್ಮ ಪ್ರವಚನದ ವೇಳೆ ಮಹಿಳೆಯರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಋತುಮತಿಯಾಗಿದ್ದ ವೇಳೆ ಮಹಿಳೆಯೊಬ್ಬರು ತಯಾರಿಸಿದ ಅಡುಗೆಯನ್ನ ಒಮ್ಮೆ ಸೇವಿಸಿದ್ರೂ ಸಾಕು, ಮುಂದಿನ ಜನ್ಮದಲ್ಲಿ ಎತ್ತಾಗಿ ಹುಟ್ಟುತ್ತೀರಿ. ಇನ್ನು ಮುಟ್ಟಾದ ಹೆಣ್ಣು ಅಡುಗೆ ತಯಾರಿ ಕಾರ್ಯದಲ್ಲಿ ಭಾಗಿಯಾದ್ರೆ ಆಕೆ ಮುಂದಿನ ಜನ್ಮದಲ್ಲಿ ಹೆಣ್ಣು ನಾಯಿಯಾಗಿ ಜನ್ಮ ತಾಳುತ್ತಾಳೆ ಅಂತ ಹೇಳುವ ಮೂಲಕ ವಿವಾದ ಎಬ್ಬಿಸಿದ್ರು. ಈ ಸ್ವಾಮೀಜಿ ವಿರುದ್ಧ ಎಲ್ಲೆಡೆ ಆಕ್ರೋಶವೂ ವ್ಯಕ್ತವಾಗಿತ್ತು. ಆದ್ರೆ ಈ ಬಗ್ಗೆ ವೈಜ್ಞಾನಿಕ ಚಿಂತಕರಾದ ನಟರಾಜ್ ಹುಲಿಕಲ್ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದು, ಸ್ವಾಮೀಜಿ ಹೇಳಿಕೆ ಮೌಢ್ಯದ ಪರಮಾವಧಿ ಅಂತ ವಿವರಿಸಿದ್ದಾರೆ.
ನಮಸ್ಕಾರ. ಮುಟ್ಟಾದ ಹೆಣ್ಣು ಅಡಿಗೆ ಮಾಡಿದರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾಳಂತೆ. ಇದು ನಾನು ಹೇಳಿದ್ದಲ್ಲ, ಒಬ್ಬ ಸ್ವಾಮೀಜಿ ಹೇಳಿದ ಮಾತು. ಏನ್ರಿ, ಮುಟ್ಟು ಅನ್ನೋದು ಒಂದು ಪ್ರಕೃತಿಯ ಕ್ರಿಯೆ ಅಲ್ವಾ, ಸೈಂಟಿಫಿಕ್ ಕ್ರಿಯೆ ಅಲ್ವಾ? ಯಾಕೆ ಆ ಸ್ವಾಮೀಜಿ ಆ ಮಾತಾಡ್ತಾರೆ? ಅಕಸ್ಮಾತ್ ಹೆಣ್ಣು ಮುಟ್ಟಾಗ್ಲಿಲ್ಲ ಅಂದರೆ ಆ ಸ್ವಾಮೀಜಿ ಹುಟ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಹೆಣ್ಣು ಮುಟ್ಟಾಗ್ಲಿಲ್ಲ ಅಂದರೆ ಪ್ರಕೃತಿಯಲ್ಲಿ ಜೀವ ಹುಟ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ ಅನ್ನೋದ್ರ ಬಗ್ಗೆ ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ. ಮುಟ್ಟು ಅನ್ನೋದೇ ಒಂದು ಪ್ರಕೃತಿಯ ಸಹಜ ಕ್ರಿಯೆ. ಮುಟ್ಟು ಅನ್ನೋದೇ ಇರಲಿಲ್ಲ ಅಂದಿದ್ರೆ ಈ ಭೂಮಿ ಮೇಲೆ ಮುಟ್ಟು ಅನ್ನೋದೇ ಇರ್ತಿರ್ಲಿಲ್ಲ ಅಲ್ವಾ? ಮುಟ್ಟಿಗೂ ದೈನಂದಿನ ಕೆಲಸಗಳಿಗೂ ಎತ್ತಣಿಂದೆತ್ತಣ ಸಂಬಂಧವಯ್ಯ. ಮುಟ್ಟನ್ನ ಒಂದು ಮೌಢ್ಯಕ್ಕೆ ಹೋಲಿಸಿದ್ದಾರಲ್ಲ ಇವರು, ಈ ಸ್ವಾಮೀಜಿ. ಇವ್ರಿಗೇನು ಗೊತ್ತಿದೆ ಇದ್ರ ಬಗ್ಗೆ? ಮುಟ್ಟು ಅನ್ನೋದೇ ಒಂದು ಸೈಂಟಿಫಿಕಲ್ ಪ್ರೋಸೆಸ್. ಇದು ಯಾವ ಮೌಢ್ಯವೂ ಅಲ್ಲ, ಪ್ರಕೃತಿಯ ಸಹಜ ಕ್ರಿಯೆ. ಮೌಢೀಕರಣಗೊಳಿಸುವ ಇಂಥವರು ಈ ಸರ್ಕಲ್ನಿಂದ ಹೊರಗಡೆ ಇರಬೇಕಾಗುತ್ತೆ. ಅದನ್ನೇ ನಾವೇನಾರ ಹೇಳಿದಿದ್ರೆ ಇವರು ಧರ್ಮ ವಿರೋಧಿ ಅಂತ ಹೇಳ್ತಿದ್ರು.
ದೇವರ ವಿರೋಧಿ ಅಂತ ಹೇಳ್ತಿದ್ರು. ಈಗ ಒಬ್ಬ ಸ್ವಾಮೀಜಿ ಹೇಳಿದ್ದಾರೆ, ಇವರೇ ಧಿಕ್ಕಾರ ಇರಲಿ. ಈ ಜಗತ್ತಿನ ಎಲ್ಲ ತಾಯಂದಿರೇ, ತಾವು ಬಹಳಷ್ಟು ಸವಲತ್ತು ಕೇಳ್ತೀರಿ, ಇಷ್ಟು ಪರ್ಸೆಂಟ್ ನಮ್ಗಿರ್ಬೇಕು ಅಂತ ಕೇಳ್ತೀರಿ, ಹಕ್ಕು ಬೇಕು ಅಂತ ಕೇಳ್ತೀರಿ. ನಿಮ್ಮ ಅಲ್ಲಿ ನಡೆಯುವ ಪ್ರಕೃತಿಯ ಸಹಜ ಕ್ರಿಯೆ ಬಗ್ಗೆ ಒಬ್ಬರು ಮಾತನಾಡ್ತಾರೆ ಸ್ವಾಮೀಜಿ ಅಂದರೆ ಅವರ ವಿರುದ್ಧ ತಾವು ಹೋರಾಡೋದು ಬೇಡವಾ? ಯೋಚನೆ ಮಾಡಿ. ಒಬ್ಬ ಸ್ವಾಮೀಜಿ ಮುಟ್ಟಾದ ಹೆಣ್ಮಗು ಅಡಿಗೆ ಮಾಡಿದ್ರೆ ನಾಯಿಯಾಗಿ ಹುಡ್ತಾರೆ ಅಂತ ಹೇಳ್ತಾರಲ್ಲ, ಈ ವಾಕ್ಯ ನಿಮ್ಮ ಮನಸ್ಸಿಗೆ ಬಂದಿಲ್ವಾ? ಎಲ್ಲ ಆಂಗಲಲ್ಲಿ ನಮಗೆ ರೈಟ್ಸ್ ಬೇಕು, ಹಕ್ಕುಗಳು ಬೇಕು, ಪರ್ಸಂಟೇಜ್ ಬೇಕು ಅಂತ ಕೇಳುವಂತಹ, ಮೀಸಲಾತಿ ಬೇಕು ಅಂತ ಕೇಳುವಂತಹ ತಾಯಂದಿರ, ಈ ವಿಷಯದ ಬಗ್ಗೆ ತಾವು ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ವಿಜ್ಞಾನ ಭಾಳಷ್ಟು, ತಂತ್ರಜ್ಞಾನ ಭಾಳಷ್ಟು ಮುಂದುವರೆದಿದೆ. ಅಂದು ಮುಟ್ಟಾದ ಹೆಣ್ಣು ಒಂದಿಷ್ಟು ದೈಹಿಕ ಶ್ರಮಕ್ಕೆ ಒಳಗಾಗಿರ್ತಾಳೆ, ರೆಸ್ಟ್ ತಗೊಳ್ಳಿ ಅಂತ ಮಾಡಿದ್ರು. ಇವತ್ತು ವಿಜ್ಞಾನ ತಂತ್ರಜ್ಞಾನ ಬೆಳೆದಿದೆ, ಪ್ರಕೃತಿಯಲ್ಲೂ ಕೂಡ ಬದಲಾವಣೆಯನ್ನು ಕಾಣ್ತಾ ಇದ್ದೀವಿ. ಹಾಗಂತ ಹೇಳಿ ಮುಟ್ಟಾದ ಹೆಣ್ಣು ಮಕ್ಕಳು ದಿನಕ್ಕೆ 4 ದಿವಸ 5 ದಿವಸ ಆ ಪ್ರೋಸೆಸ್ ನಡೀತಾ ಇರುತ್ತೆ. ಅಡುಗೆ ಮಾಡಲಿಲ್ಲ ಅಂದರೆ, ಕೆಲಸ ಮಾಡಲಿಲ್ಲ ಅಂದರೆ ನಮ್ಮ ಸಾಮಾಜಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಆ ಸ್ವಾಮೀಜಿ ಯೋಚನೆ ಮಾಡಿದ್ದಾರ? ಖಂಡಿತ ನಮಗೊಂದು ವೇದಿಕೆ ಸಿಕ್ಕಿದೆ ಅಂತ ಹೇಳಿ ಇಂಥವ್ರು ಇಂಥ ಮಾತುಗಳನ್ನಾಡೋದ್ರಿಂದ ತಮ್ಮ ವ್ಯಕ್ತಿತ್ವಕ್ಕೆ ಘನತೆ ಬರುತ್ತಲ್ವಾ? ನಾನಂತೂ ಅವರ ಆಡಿದ ಮಾತಿಗೆ ಧಿಕ್ಕಾರ ಮಾಡ್ತಾ ಇದ್ದೀನಿ. ನಾನಂತೂ ಆ ಸ್ವಾಮೀಜಿ ಆಡಿದ ಮಾತಿಗೆ ಧಿಕ್ಕಾರ ಮಾಡ್ತಾ ಇದ್ದೀನಿ. ಮುಟ್ಟ ಅನ್ನೋದೇ ಈ ಪ್ರಕೃತಿಯಲ್ಲಿನ ಒಂದು ಸಹಜ ಕ್ರಿಯೆ. ಮುಟ್ಟ ಆಗಲಿಲ್ಲ ಅಂತಿದ್ರೆ ನಮ್ಮ ತಾಯಿ ನಾವು ಹುಟ್ಟಿ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ಅದೊಂದು ಮೌಢ್ಯತೆ ಇವತ್ತಿನ ಕಾಲಯುಗದಲ್ಲೂ ಇಂದಿನ ಕಾಲಘಟ್ಟದಲ್ಲೂ ಅದೊಂದು ಮೌಢ್ಯತೆ. ನೀನು ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಡ್ತೀಯ ಅಂತ ಹೇಳ್ತಾರಲ್ಲ, ಎಷ್ಟು ಹೆಣ್ಣು ಮನಸ್ಸುಗಳಿಗೆ ನೋವಾಗಿದೆ ಯೋಚನೆ ಮಾಡಬೇಕು. ಬನ್ನಿ, ಇಂಥವರ ಹೇಳಿಕೆಯ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿಯಾಗೋಣ.
ನಮ್ಮ ನಮ್ಮಲ್ಲಿ ನಡೆಯುವ ಪ್ರಕೃತಿಯ ಕ್ರಿಯೆ ಆಯಾ ದೇಹಕ್ಕೆ, ಮನಸ್ಸಿಗೆ ಸಂಬಂಧಪಟ್ಟದ್ದು. ಬಹಿರಂಗಗೊಳಿಸಿ ಆಘಾತವನ್ನು ಉಂಟು ಮಾಡುವಂತಹ ಇಂಥವರ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ. ನಮಸ್ಕಾರ.
ಬರೀ ಹುಲಿಕಲ್ ಮಾತ್ರವಲ್ಲ, ಸ್ವಾಮೀಜಿಯ ಅಜ್ಞಾನದ ಹೇಳಿಕೆ ಈಗ ಮಹಿಳೆಯರನ್ನು ಕೆರಳಿಸಿದೆ. ಸ್ವಾಮೀಜಿ ಯಾವ ಆಧಾರದ ಮೇಲೆ ಹೇಳಿಕೆ ಕೊಟ್ಟರು ಅಂತ ಪ್ರಶ್ನಿಸಿದ್ರು.
ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಹೆಣ್ಣು ಮಕ್ಕಳು ಸ್ನಾನ ಮಾಡಕ್ಕಾದಾಗ ಅಂದ್ರೆ ಋತುಸ್ರಾವದಲ್ಲಿ 4 ದಿನ ಅಡುಗೆ ಮಾಡಬಾರದು. ಅಡುಗೆ ಮಾಡಿದರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾರೆ. ಅಡುಗೆ ಮಾಡಿದ ಊಟವನ್ನು ಊಟ ಮಾಡಿದ ಪುರುಷರು ಮುಂದಿನ ಜನ್ಮದಲ್ಲಿ ಎತ್ತಾಗಿ ಹುಟ್ಟುತ್ತಾರೆ. ಇದು ಸ್ವಾಮೀಜಿ ಕೊಟ್ಟಿರೋ ಹೇಳಿಕೆ. ನಾವು ಸ್ವಾಮೀಜಿನ ಆಪೋಸಿಟ್ ಆಗಿ ವಿರೋಧಿಸ್ತಿಲ್ಲ, ಸ್ವಾಮೀಜಿ ಕೊಟ್ಟಿರೋ ಹೇಳಿಕೆನ ವಿರೋಧಿಸ್ತಿದ್ದೀನಿ. ಯಾಕಂದ್ರೆ ನಾನು ಒಂದ್ ಹೆಣ್ಣು ಹುಡುಗಿ, ಆಯ್ತಾ? ಇದು ಯಾವ ಜನ್ಮದಲ್ಲೂ ಕೂಡ ಪ್ರೂವ್ ಆಗಿಲ್ಲ. ಇದು ಅವ್ರು ಏನಂತ ಹೇಳಿದ್ದಾರೆ ಅಂದ್ರೆ, ಇದು ದೇವರ ಪುಸ್ತಕದಲ್ಲೂ ಕೂಡ ಬಂದಿದೆ, ಇದು ನಿಜ ಅಂತ ಅವ್ರು ಹೇಳಿದ್ದಾರೆ. ಬಟ್ ಇಲ್ಲಿವರೆಗೂ ಯಾವ ಪುಸ್ತಕದಲ್ಲೂ ಇಲ್ಲ, ಎಲ್ಲೂ ಕೂಡ ಪ್ರೂವ್ನು ಆಗಿಲ್ಲ. ಇದನ್ನ ನಾನಂತೂ ವಿರೋಧಿಸ್ತೀನಿ, ಎಲ್ಲಾ ಹೆಣ್ಣು ಮಕ್ಳು ಕೂಡ ವಿರೋಧಿಸ್ತಾರೆ, ಆಯ್ತಾ? ಆ ಸ್ವಾಮೀಜಿ ಹೇಳಿರೋ ಹೇಳಿಕೆ ಪ್ರಕಾರನೇ ಬಂದ್ರೆ ಈಗ ಹೆಣ್ಮಕ್ಳು ಋತುಸ್ರಾವ ಆದಾಗ ಅಡ್ಗೆ ಮಾಡಂಗಿಲ್ಲ ಅಂದ್ರೆ ಸ್ವಾಮೀಜಿ ಊಟ ಹೇಗ್ ಮಾಡ್ತಾರೆ? ಆ ಸ್ವಾಮೀಜಿ ಬಿಡಿ ಹೋಗ್ಲಿ, ಅವ್ರ ವಿಷಯ ನಮಗ್ ಬೇಡಾಗಿಲ್ಲ. ಮನೇಲಿರೋ ಬೇರೆ ಮಕ್ಳ, ಗಂಡ್ ಮಕ್ಳು ಅವರೆಲ್ಲ ಹೇಗ್ ಊಟ ಮಾಡ್ತಾರೆ? ಅವ್ರ ಜೀವನ ಎಲ್ಲ ಹೇಗ್ ಸಾಗಿಸ್ತಾರೆ? ಒಂದು ಹೆಂಗ್ಸು 4 ದಿನ ಕೆಲ್ಸ ಮಾಡಿಲ್ಲ ಅಂದ್ರೆ ಅವ್ಳ ಮುಂದಿನ ಜೀವನ ನಡ್ಸಕ್ ಆಗಲ್ಲ. ಶ್ರೀಮಂತ್ರ ಮನೆ ಮಕ್ಳು ಬೇರೆ, ಬಡವ್ರ ಮನೆ ಮಕ್ಳೇ ಬೇರೆ. ಹಂಗ ಶ್ರೀಮಂತರು ಬಡವ್ರು ಅಂತ ಇದ್ರಲ್ಲಿ ಏನು ಇಲ್ಲ. ಪೀರಿಯಡ್ಸ್ ಅಂತ ಬಂದ್ರೆ, ಹೆಣ್ಮಕ್ಳು ಅಂತ ಬಂದ್ರೆ ದೊಡ್ಡೋರ, ಇದು ಶ್ರೀಮಂತರಾದ್ರೂ ಸರಿ ಸಣ್ಣವರಾದ್ರೂ ಸರಿ ಎಲ್ಲಾರು ಒಂದೇ ಸಮಾನರು. ಒಂದು ಮನೆಯಲ್ಲಿ ಒಂದು ಹೆಂಗ್ಸು ಅಡ್ಗೆ ಮಾಡಿಲ್ಲ ಅಂದ್ರೆ ಅವ್ರ ಜೀವನ ನಡೆಯಲ್ಲ. ಆ ಹೆಣ್ಣಿಂದಲೇ ಇಡೀ ಮನೆ ನಿಂತಿರುತ್ತೆ. ಈಗ ಹೇಳಿರೋ ಸ್ವಾಮೀಜಿನೇ ತಗೊಂಡ್ರು, ಆ ಸ್ವಾಮೀಜಿ ಭೂಮಿಗ್ ಬಂದಿರೋದಾದ್ರೂ ಹೇಗೆ?
ಯಾವುದೋ ಒಂದು ಸ್ವಾಮೀಜಿ ಮುಟ್ಟಾದ ಹೆಣ್ಣು ಪೂಜೆ ಮಾಡಿದ್ರೆ ಅದು ಶಕುನ ಅಂತಾರೆ. ಆದ್ರೆ ಮುಟ್ಟಾದ ಹೆಣ್ಣು ಯಾವುದಕ್ಕೆ ಕಡಿಮೆ? ಮುಟ್ಟಾದ ಹೆಣ್ಣು ಏನು ಅಡಿಗೆ ಮಾಡಬಾರ್ದ? ಆ ಹೇಳಿದ ಸ್ವಾಮೀಜಿಯ ತಾಯಿ ಒಬ್ರು ಹೆಣ್ಣಲ್ಲವೇ? ಅವ್ರೇನ್ ಮುಟ್ಟಾಗದೇ ಇದ್ರ? ಮುಟ್ಟಾಗೆ ಆಗಿರ್ತಾರೆ. ಯಾಕೆಂತ ಹೇಳಿದ್ರೆ ನಾವು ಒಂದು ಹೆಣ್ಣು ಮಗಳಾಗ್ಬಿಟ್ಟು ಮುಟ್ಟಾಗಿರೋದನ್ನೇ ದೊಡ್ಡ ತಪ್ಪು ಅಂತ ತಿಳ್ಕೊಬಾರ್ದು. ಯಾಕೆಂತ ಹೇಳಿದ್ರೆ ನಮಗೆ ಆ ಮುಟ್ಟಾದವ್ರನ್ನೇ ಒಂದು ಕೀಳು ತರದಲ್ಲಿ ನೋಡ್ಬಾರ್ದು. ಯಾಕೆ ಮುಟ್ಟಾದ ಹೆಣ್ಣು ಅಡಿಗೆ ಮಾಡಿದ್ರಲ್ಲಿ ಏನ್ ತಪ್ಪು? ಅವರು ಅಡಿಗೆ ಮಾಡದಿದ್ರೆ ಅವರ ಮನೆಯವರಿಗೆ ತಾನೇ ಹೇಗೆ ಒಂದು ದಿನ ಮುಟ್ಟಾದ ಹೆಣ್ಣು ಅಡಿಗೆ ಮಾಡದಿದ್ರೆ ನಡೆಯುತ್ತೆ, 2-3 ದಿನ ಮುಟ್ಟಾದ ಹೆಣ್ಣು ಅಡಿಗೆ ಮಾಡದೆ ಒಂದು ಮೂಲೆಯಲ್ಲಿ ಕೂರೋದಾದ್ರೆ ಆ ಮನೆಯಲ್ಲಿರುವವರು ಹೇಗೆ ತಾನೇ ಅವರು ಜೀವಿಸ್ತಾರೆ? ಅವರ ಗಂಡ ತಾನೇ ಏನ್ ಮಾಡ್ತಾರೆ? ಆದುದರಿಂದ ನಾವು ಮುಟ್ಟಾದ ಹೆಣ್ಣು ಮಕ್ಕಳಿಗನ್ನ ಯಾವುದೇ ರೀತಿಯಲ್ಲಿ ನಾವು ಅವ್ರನ್ನ ಬೇರೆ ಇಟ್ಕೋಬಾರ್ದು, ಅವ್ರನ್ನ ಅಸ್ಪೃಶ್ಯರು ಅಂತ ಆ ರೀತಿಯಲ್ಲಿ ನೋಡ್ಬಾರ್ದು. ಮುಟ್ಟಾದ ಹೆಣ್ಣನ್ನು ನಾವು ಒಳಗಡೆ ಕರೆದುಕೊಂಡು ಅವರಿಗೂ ಎಲ್ಲ ಸ್ಥಾನಮಾನಗಳನ್ನು ನಾವು ಕೊಡ್ಬೇಕು. ಪೂಜೆ ಮಾಡಿದ ಮಾತ್ರಕ್ಕೆ ಪೂಜೆ ದೇವಸ್ಥಾನದಲ್ಲಿ ಏನು ಹಾಳಾಗೋದಿಲ್ಲ. ಅದೇ ರೀತಿಯಲ್ಲಿ ಆ ಮುಟ್ಟಾದ ಹೆಣ್ಣು ಮಗಳನ್ನ 10 ಜನರ ಮುಂದೆ ನೀನ್ ಮುಟ್ಟಾಗಿದೀಯಾ, ನೀನ್ ಬೇರೆ ನಿಲ್ಲು, ನೀನು ಇದಕ್ಕೆ ಇದನ್ನ ಮುಟ್ಟಬಾರ್ದು ಅದನ್ನ ಮುಟ್ಟಬಾರ್ದು ಅಂತ ಹೇಳುವ ರೀತಿಯಲ್ಲಿ ನಾವು ಮಾಡಬಾರ್ದು. ಯಾವತ್ತಿದ್ರು ಆ ಸ್ವಾಮೀಜಿಗೆ ನಾವು ಇದಾಗಿ ಹೇಳ್ತಾ ಇಲ್ಲ, ಸ್ವಾಮೀಜಿ ಏನೋ ಒಂದು ಇದ್ರಲ್ಲಿ ಹೇಳಿ ಇರ್ತಾರೆ. ಆದ್ರೆ ನಾವು ಹೆಣ್ಮಕ್ಳಾಗಿ ನಮಗೆ ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ. ಯಾಕೆ ನಾವು ಮುಟ್ಟಾಗ್ತೀವಿ, ನಾವು ಮಕ್ಕಳನ್ನ ಎತ್ತಿದೀವಿ ಅಂದ ಮಾತ್ರಕ್ಕೆ ನೀನ್ ಮುಟ್ಟಾಗಿದೀಯಾ, ನೀನ್ ಚರ್ಚಿಗೆ ಬರ್ಬಾರ್ದು, ನೀನ್ ದೇವಸ್ಥಾನಕ್ಕೆ ಬರ್ಬಾರ್ದು, ನೀನ್ ಅಲ್ಲಿ ಹೋಗ್ಬಾರ್ದು, ನೀನ್ ಇಲ್ಲ ಹೋಗ್ಬಾರ್ದು ಅಂತ ಹೇಳಿದ್ರೆ ನಮಗೆ ಅದು ನಮ್ಮ ಎಲ್ಲ ಇದ್ರಲ್ಲೂ ನಮಗೆ ಬೇಜಾರಾಗುತ್ತೆ. ಅದ್ರಿಂದ ನಾನು ಸ್ವಾಮೀಜಿ ಬಗ್ಗೆ ನಾನೇನ್ ತಪ್ಪು ಹೇಳ್ತಾ ಇಲ್ಲ. ಸ್ವಾಮೀಜಿ ಹೇಳೋದನ್ನ ನಾವು ಹೆಣ್ಣು ಮಕ್ಕಳಾಗಿ ಧಿಕ್ಕರಿಸ್ತೀವಿ ಅದನ್ನ.
ನೋಡಿದ್ರಲ್ಲ, ಇಲ್ಲಿ ಒಂದು ವಿಚಾರ ನೀವು ತಿಳಿಯಲೇಬೇಕು. ಮುಟ್ಟು ಅನ್ನೋದು ಒಂದು ವೈಜ್ಞಾನಿಕ ಸಹಜ ಪ್ರಕ್ರಿಯೆ. ಮುಟ್ಟು ಅನ್ನೋದೇ ಇಲ್ಲದಿದ್ರೆ ಭೂಮಿ ಮೇಲೆ ಹುಟ್ಟು ಅನ್ನೋದು ಕೂಡ ಇರ್ತಾನೆ ಇರಲಿಲ್ಲ. ವೈಜ್ಞಾನಿಕ ಪ್ರಕ್ರಿಯೆಗೂ ಮೌಢ್ಯಕ್ಕೂ ಸಂಬಂಧವೇ ಇಲ್ಲ. ಇಂತಹ ಹೇಳಿಕೆಗಳನ್ನು ನೀವು ತಲೆಯಲ್ಲಿಟ್ಟುಕೊಂಡು ಮೌಢ್ಯಕ್ಕೆ ಮರುಳಾಗದಿರಿ ಅನ್ನೋದೇ ನಮ್ಮ ಸಂದೇಶ. ಈ ವಿಡಿಯೋ ಇಷ್ಟ ಆಗಿದ್ರೆ ಹುಲಿಕಲ್ ನಟರಾಜ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.